ಸ್ನೇಹಿತರೆ, ವರಮಹಾಲಕ್ಷ್ಮಿಗೆ ಯಾರೆಲ್ಲ ಕರ್ಜಿಕಾಯಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅವರೆಲ್ಲ ನಾನು ಮಾಡಿರೋ ಅಂಥ ಈ ಒಂದು ವಿಧಾನದಲ್ಲಿ ಕರ್ಜಿಕಾಯಿನ ಮಾಡಿ ನೋಡಿ. ತಿಂಗಳಾನ್ಗಟ್ಲೆ ಇಟ್ಟರೂ ಕೂಡ ಈ ಕರ್ಜಿಕಾಯಿ ಮೆತ್ತಗಾಗಲ್ಲ, ಭಾಳ ಟೇಸ್ಟಿಯಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಈ ವಿಡಿಯೋನ ಪೂರ್ತಿ ನೋಡಿ, ಕೊನೆವರೆಗೂ ನೋಡಿ, ಈ ಒಂದು ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಭಾಳನೇ ಈಸಿ ಈ ಒಂದು ಕರ್ಜಿಕಾಯಿ ಮಾಡೋ ವಿಧಾನ, ಬನ್ನಿ ನೋಡೋಣ. ಮೊದಲಿಗೆ ನಾನು ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು 1 ಕಪ್ ಆಗುವಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ನೆನಪಲ್ಲಿರಲಿ, ಚಿರೋಟಿ ರವೆನೇ ತಗೋಬೇಕು, ದಪ್ಪ ರವೆ ಮತ್ತು ಮೀಡಿಯಮ್ ರವೆ ಇದನ್ನೆಲ್ಲ ತಗೋಬಾರ್ದು. ಈ ಒಂದು ರವೆಗೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಮೈದಾ ಹಿಟ್ಟು ಹಾಕಿದ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ ಸ್ನೇಹಿತರೆ, ಹಂಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಸಕ್ಕರೆನ ಮಿಕ್ಸಿ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು 2 ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲ ಅಂದರೆ ಎಣ್ಣೆನೂ ಬಳಸ್ಕೋಬೋದು, ತೊಂದರೆ ಇಲ್ಲ. ತುಪ್ಪನ ಹಾಕಿದ ಮೇಲೆ ನೋಡಿ, ಚೆನ್ನಾಗಿ ನಾವು ಹಿಟ್ಟಲ್ಲಿ ಒಂದಕ್ಕೊಂದು ರವೆ ಮತ್ತು ತುಪ್ಪ ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಬೆರಿಬೇಕು. ಆ ರೀತಿ ಹಿಟ್ಟನ್ನು ನಾವು ಈ ಥರ ಕಲಿಸ್ಕೋಬೇಕು. ನಾವು ಈ ರೀತಿ ಉಂಡೆ ಮಾಡಿದರೆ ನೋಡಿ ಈ ಥರ ಕೈಗೆ ಸಿಗಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈ ಹಿಟ್ಟನ್ನು ಸ್ವಲ್ಪ ಮೃದುವಾಗಿ ನಾನು ಕಲಿಸ್ಕೊತೀನಿ. ಜಾಸ್ತಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋದಿಲ್ಲ, ಯಾಕೆಂದರೆ ರವೆ ಅಲ್ವಾ, ಇದು ಚೆನ್ನಾಗಿ ನೆಂದ ಮೇಲೆ ಗಟ್ಟಿಯಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ತುಂಬ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊತೀನಿ. ತುಂಬ ಸಾಫ್ಟಾಗಿ ಕಲಸಿದ ಮೇಲೆ ಇದು ಒಂದು 10 ನಿಮಿಷ ನೆನಿಬೇಕು. ಅದಾದಮೇಲೆ ಈ ಹಿಟ್ಟು ಒಂದು ಹದಕ್ಕೆ ಬರುತ್ತೆ. ನಾನು ತುಂಬ ಗಟ್ಟಿಯಾಗಿ ಹಿಟ್ಟನ್ನ ಕಲಸೋದಿಲ್ಲ, ಆದರೂ ಕೂಡ ಬಹಳ ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ ಈ ಒಂದು ಕರ್ಜಿಕಾಯಿ. ನೋಡಿ, ಚೆನ್ನಾಗಿ ಹಿಟ್ಟನ್ನು ನಾದಿ ನಾದಿ ನಾನು ಕಲಸಿದ್ದೀನಿ. ಈ ರೀತಿಯಾಗಿರಬೇಕು ಹಿಟ್ಟು ಮಾತ್ರ. ಯಾವುದೇ ಕಾರಣಕ್ಕೂ ತುಂಬ ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಈ ಹದಕ್ಕಿರಬೇಕು. ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಸಾಫ್ಟಾಗೇ ಇರಬೇಕು, ಅದಕ್ಕಿಂತ ಈ ರೀತಿ ಇದೆ. ಇದು ಸೈಡಲ್ಲಿ ಇರಲಿ. ಕರ್ಜಿಕಾಯಿಗೆ ಬೇಕಾಗಿರೋ ಹಿಟ್ಟು ರೆಡಿ ಆಯಿತು. ಇಲ್ಲಿ ಕರ್ಜಿಕಾಯಿ ಒಳಗಡೆ ತುಂಬುವಂಥ ಫಿಲ್ಲಿಂಗ್ ಏನಿದೆ ಅದಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಮಿಕ್ಸಿ ಮಾಡ್ಕೊಬರ್ತೀನಿ ಒಂದೇ ಸಲ. ಸಪ್ರೇಟ್ ಸಪ್ರೇಟ್ ಏನಿಲ್ಲ, ಒಂದೇ ಸಲ ನಾನು ಮಿಕ್ಸಿ ಮಾಡ್ಕೊತೀನಿ, ಸಣ್ಣಗೆ ಪುಡಿ ಆಗಲಿ. ಈಗ ನಾನು ತೊಗೊಂಡಂಥ ಕಡಲೆ ಮತ್ತು ಸಕ್ಕರೆನ ಸಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಸೇರಿಸ್ಕೊತಾ ಇದ್ದೀನಿ.
ನಾನಿಲ್ಲಿ ತುರಿದಿರೋಂಥ ಕೊಬ್ಬರಿ ತೊಗೊಂಡಿದ್ದೀನಿ. ಸುಮಾರು ಒಂದು ಕಪ್ ಆಗುವಷ್ಟು ಕೊಬ್ಬರಿ ಇದೆ, ಒಣಕೊಬ್ಬರಿ ಇದು. ಚೆನ್ನಾಗಿ ತುರಿದು ನಾನು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ 1/4 ಚಮಚ ಆಗುವಷ್ಟು ಪುಡಿ ಮಾಡಿಟ್ಕೊಂಡಿರೋಂಥ ಏಲಕ್ಕಿ ಪುಡಿನ ನಾನು ಸೇರಿಸ್ಕೊತಾ ಇದ್ದೀನಿ, 1/4 ಚಮಚ ಆಗುವಷ್ಟು. ಈಗ ಇದನ್ನು ನಾನು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಚೆನ್ನಾಗಿ ಸಕ್ಕರೆ ಮತ್ತು ಸಕ್ಕರೆ ಪುಡಿ ಮತ್ತು ನಾವು ಹಾಕ್ಕೊಂಡಿರೋ ಕೊಬ್ಬರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕೆಲವರು ಎಳ್ಳು ಕೂಡ ಹಾಕ್ತಾರೆ, ನಾನಿಲ್ಲಿ ಎಳ್ಳನ್ನು ಹಾಕ್ತಾ ಇಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ್ದಾಯಿತು. ಒಳಗಡೆ ತುಂಬುವಂಥ ಈ ಫಿಲ್ಲಿಂಗ್ ಏನಿದೆ ಇದು ರೆಡಿ ಆಯಿತು. ನೋಡಿ, ಹಿಟ್ಟು ಕೂಡ ಅಷ್ಟೇ, ತುಂಬ ಏನೋ ತೆಳುವಾಗಿ ಕಲಸಿರಲಿಲ್ಲ ನಾನು, ತುಂಬ ಅಯ್ಯೋ ಅರ್ಧಾಡಂಗೆ ಅಂದರೆ ಒಬ್ಬಟ್ಟಿಗೆಲ್ಲ ಕಲಿಸ್ತೀವಲ್ಲ ಆ ಥರ ಕಲಸಿರಲಿಲ್ಲ, ಒಂದು ಹದವಾಗಿ ಕಲಸಿದ್ದೆ. ನೋಡಿ, ಅದು ಕೂಡ ಬಿಗಿತಾ ಬಂದಿದೆ, ಚೆನ್ನಾಗಿ ಚೆನ್ನಾಗಿ ಹಿಟ್ಟು ನೆಂದಿತ್ತು. ಇವಾಗ ನೋಡಿ, ನಾನು ಒಂದು ಪೂರಿಗೆ ಹಿಟ್ಟು ತೊಗೊತೀವಲ್ವ, ಅಷ್ಟು ಹಿಟ್ಟನ್ನು ನಾನು ತೊಗೊತೀನಿ. ಯಾವುದೇ ರೀತಿ ಶೇಪ್ ಬರಬೇಕಂತ ಇಲ್ಲ, ಯಾಕೆಂದರೆ ನಾನಿಲ್ಲಿ ಒಂದು ಕರ್ಜಿಕಾಯಿ ಮೋಲ್ಡಲ್ಲಿ ನಾನು ಮಾಡ್ತಾಯಿದ್ದೀನಿ ಕರ್ಜಿಕಾಯಿನ. ಹಂಗಾಗಿ ನಾನು ಯಾವುದೇ ರೀತಿ ಶೇಪ್ನ ನೋಡೋದಿಲ್ಲ. ಈ ಹಾಳೆ ಒಸೆಯುವಾಗ ಒಂದೇ ಸಮನಾಗಿರಬೇಕು, ತುಂಬ ದಪ್ಪಕ್ಕಾದರೂ ಕೂಡ ಬೇಗ ಸಾಫ್ಟ್ ಆಗುತ್ತೆ, ಮೆತ್ತಗಾಗೋಗುತ್ತೆ ಕರ್ಜಿಕಾಯಿ. ಅದಕ್ಕೆ ಸ್ವಲ್ಪ ಒಂದೇ ಹದವಾಗಿ ನಾವು ಈ ಹಾಳೆನ ಒತ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಒಳಗಡೆ ಏನಿದೆ ಫಿಲ್ಲಿಂಗು ಇದನ್ನು ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ತುಂಬಾರ್ದು, ಒಂದೊಂದೇ ಚಮಚ ಹಾಕಿದ್ರೆ ಸಾಕಾಗುತ್ತೆ ಕರ್ಜಿಕಾಯಿಗೆ. ನೋಡಿ, ನಾನು ಈ ರೀತಿ ಒಳಗಡೆ ಈ ಪುಡಿನ ಸೇರಿಸ್ಕೊಂಡು ಅದಾದಮೇಲೆ ಸೈಡಲ್ಲೆಲ್ಲ ನಾನು ಈ ನೀರಿನಲ್ಲಿ ನಾನು ಈ ಕವರ್ ಮಾಡ್ತೀನಿ, ಯಾಕೆಂದರೆ ಸೈಡಲ್ಲಿ ಓಪನ್ ಆಗಬಾರ್ದು ಅಂತ. ಕೆಲವೊಮ್ಮೆ ಆಗುತ್ತೆ, ಕೆಲವೊಮ್ಮೆ ಆಗಲ್ಲ. ಅದಕ್ಕೋಸ್ಕರ ಯಾಕೆ ಬೇಕು ಅಂತೇಳಿ ರಿಸ್ಕ್ ತೊಗೊಳ್ಳೋದು. ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ ಈ ರೀತಿ. ನೋಡಿ, ಸ್ವಲ್ಪ ಕೂಡ ಮೋಲ್ಡಿಗೆ ಮೆತ್ಕೊಂಡಿಲ್ಲ, ಭಾಳ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿ ಹಿಟ್ಟು ಕಲಸಿದ್ರೆ ಖಂಡಿತ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈ ಹಾಳೆ ಒಸಿವಾಗ ಅಂದರೆ ಕರ್ಜಿಕಾಯಿ ಹಾಳೆ ನಾವೇನು ಒಸಿತೀವಿ ಈ ಟೈಮಲ್ಲಿ ಈ ರೀತಿ ನೋಡಿ ಈ ಹದವಾಗಿರಬೇಕು. ಇಲ್ಲಾಂದರೆ ತುಂಬ ದಪ್ಪಗಾದರೆ ಅದು ಬೇಗನೆ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ಅದೊಂದು ಗಮನದಲ್ಲಿ ಇಟ್ಕೋಬೇಕು. ಈ ವಿಧಾನದಲ್ಲಿ ಒಂದು ಸಲ ಕರ್ಜಿಕಾಯಿನ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಒಂದೊಂದೇ ಚಮಚ ಹಾಕ್ಕೊಳ್ಳಿ, ಜಾಸ್ತಿ ಏನೂ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಈ ರೀತಿ ಎಡ್ಜಸ್ಸಲ್ಲೆಲ್ಲ ನೀರು ಹಾಕಿ ನಾವು ಸ್ವಲ್ಪ ಚೆನ್ನಾಗಿ ಕ್ಲೋಸ್ ಮಾಡಿದರೆ ಈ ರೀತಿ ನಮಗೆ ಚೆನ್ನಾಗಿ ಎಣ್ಣೆ ಏನು ವೇಸ್ಟ್ ಆಗಲ್ಲ. ಈ ರೀತಿ ಚೆನ್ನಾಗಿ ಕ್ಲೋಸ್ ಆಗಬೇಕು, ಇಲ್ಲಾಂದರೆ ಎಲ್ಲ ಬಿಟ್ಕೊಂಡು ಎಣ್ಣೆ ಎಲ್ಲ ಭಾಳ ವೇಸ್ಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ನಾನು ಗಮನದಲ್ಲಿಟ್ಕೊಂಡು ಈ ರೀತಿ ಮಾಡ್ಕೊತೀನಿ. ನೋಡಿ, ನಾನು ತಗೊಂಡಿರೋ ಅಂಥ ಕ್ವಾಂಟಿಟಿಗೆ ಏನು ನಾನು ಸಕ್ಕರೆ ಮತ್ತು ಕಡಲೆ ಕೊಬ್ಬರಿ ತುರಿ ಎಲ್ಲ ತೊಗೊಂಡಿದ್ದೆ, ಅದಕ್ಕೆ ಇಷ್ಟು 9 ಕರ್ಜಿಕಾಯಿ ಆಗಿದೆ. ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಲ್ಲ ಸ್ನೇಹಿತರೆ. 3 ದಿನದಿಂದ ನನಗೆ ಕರ್ಜಿಕಾಯಿ, ರವೆ ಉಂಡೆ ಮತ್ತು ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಈ ಥರ ಎಲ್ಲ ಆರ್ಡ್ರ್ ಬರ್ತಾಯಿತ್ತು. ಅವರೆಲ್ಲ ನಂಗೆ ಹೇಳಿದ್ದು ಒಂದೇ, ಯಾಕೆ ನೀವು ಕರ್ಜಿಕಾಯಿನ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ. ಹಂಗಾಗಿ ನಾನು ಈ ಒಂದು ವೀಡಿಯೋನ ಮಾಡಿದೆ. ನಾನು ಈ ವೀಕು ಹಬ್ಬ ಮಾಡ್ತಾಯಿಲ್ಲ, ನೆಕ್ಸ್ಟ್ ವೀಕ್ ಹಬ್ಬ ಮಾಡ್ತಾಯಿದ್ದೀನಿ. ಸಾಧ್ಯವಾದರೆ ಅದು ಕೂಡ ನಾನೆಲ್ಲ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಈ ರೀತಿ ಕರ್ಜಿಕಾಯಿನ ತುಂಬ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ. ಸಾಕಷ್ಟು ಕಸ್ಟಮರ್ ಹೇಳಿದ್ದಕ್ಕೆ ನಾನಿಷ್ಟು ವೀಡಿಯೋನ ಮಾಡಿದ್ದೀನಿ. ಬಹಳ ರುಚಿಯಾಗಿ ಬಂದಿತ್ತು. ಹಬ್ಬದ ಟೈಮ್ ಅಲ್ವಾ, ಹಂಗಾಗಿ ನನಗೆ ಎಲ್ಲನೂ ವೀಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಎಷ್ಟು ಸಾಧ್ಯನೋ ಅಷ್ಟು ಕಮ್ಮಿ ಕಮ್ಮಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ನನಗೆ ಆ ವೀಡಿಯೋಗೆ ಎಷ್ಟು ಬೇಕೋ ಅಷ್ಟು, ಯಾಕೆಂದರೆ ಸಾಕಷ್ಟು ಅದರದ್ದೇ ಕೆಲಸ ಇರುತ್ತೆ ಸ್ನೇಹಿತರೆ. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಭಾಳನೇ ಕ್ರಿಸ್ಪಾಗಿ ಬಂದಿತ್ತು, ಒಮ್ಮೆ ಟ್ರೈ ಮಾಡಿ, ಇಷ್ಟ ಆಗುತ್ತೆ. Thank you so much video ನೋಡಿದ್ದಕ್ಕೆ. ಒಂದನ್ನು ಮುರಿದು ಕೂಡ ತೋರಿಸ್ತೀನಿ, ನೀವು ಕೂಡ ಟ್ರೈ ಮಾಡಿ ಮನೇಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. ಎಲ್ಲರ ಮನೇಲೂ ಕೂಡ ತುಂಬ ಖುಷಿ ಖುಷಿಯಾಗಿ ಹಬ್ಬನ ಆಚರಿಸಿ ವರಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ thank you so much. ನಮಸ್ಕಾರ.